ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ kannada astro media ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ದೇವಿ ಸರ್ವಮಂಗಳೇ ನಿಮಗೆಲ್ಲರಿಗೂ ಕೂಡ ಆಯಸ್ಸು, ಆರೋಗ್ಯ, ಐಶ್ವರ್ಯಗಳನ್ನ ಕೊಡಲಿ. ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ಬೇಗ ನೆರವೇರಲಿ ಅನ್ನುವಂತಹ ಒಂದು ಮಹಾ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಎಪಿಸೋಡನ್ನು ಮಾಡ್ತಾ ಇರೋದು. ವಿಶೇಷವಾಗಿ ದೇವಿ ಮಹಾ ಲಲಿತಾ ತ್ರಿಪುರ ಸುಂದರಿ, ರಾಜರಾಜೇಶ್ವರಿ, ಉಮಾಮಹೇಶ್ವರಿ, ಜಗದೀಶ್ವರಿ, ಮಹೇಶ್ವರಿ, ಸರ್ವಮಂಗಳೆ, ಮಹಾಮಂಗಳೆ, ಆದಿಶಕ್ತಿ, ಮಹಾಕಾಳಿ, ಮಹಾಭೈರವಿ, ಮಹಾಯೋಗಿನಿ, ಮಹಾಯಕ್ಷಿಣಿ, ಮಹಾಲಕ್ಷ್ಮಿ, ಹೀಗೆ ನಾನಾ ಹೆಸರುಗಳನ್ನ ನಾವು ಕರಿತಾ ಹೋಗ್ತೀವಿ. ನಾವೆಲ್ಲೇ ಹೋದರೂ ಕೂಡ ಅಲ್ಲೆಲ್ಲ ಆ ಶಕ್ತಿ ದೇವತೆ ಅಂತಕ್ಕಂಥವಳು ನಮ್ಮ ಇಡೀ ಒಂದು ಬ್ರಹ್ಮಾಂಡದನ್ನೇ ತನ್ನ ಒಂದು ಅಂಗೈಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಮಹಾಶಕ್ತಿ ಇರುವಂತಹ ದೇವಿ. ಈ ದೇವಿಯ ಒಂದು ಅನುಗ್ರಹದಿಂದ ನಾವು ನಮ್ಮ ಜೀವನದಲ್ಲಿ ಒಂದು ಯಶಸ್ಸು, ಅಭಿವೃದ್ಧಿ, ಅನುಗ್ರಹ ಅಂತಕ್ಕಂಥದ್ದನ್ನು ಪಡಿತೀವಿ. ಒಂದಷ್ಟು ದೇವಿಯನ್ನು ಕುರಿತು ಮಾಡುವಂತಹ ಒಂದು ಹೋಮ ಇರ್ಬೋದು, ಪೂಜೆ ಇರ್ಬೋದು, ಅಥವಾ ವಿಶೇಷವಾಗಿರ್ತಕ್ಕಂಥ ಕೆಲವು ಸಿದ್ಧಿಗಳಿರ್ಬೋದು. ಅಂತಹ ಸಿದ್ಧಿಗಳಲ್ಲಿ ದೇವಿಗೆ ಅತಿ ಪ್ರಿಯವಾಗಿರ್ತಕ್ಕಂಥ ನಮ್ಮ ಇಷ್ಟಾರ್ಥಗಳು ನೆರವೇರುವಂತಹ ಒಂದು ಸಿದ್ಧಿಯ ಬಗ್ಗೆ ಇವತ್ತು ಹೇಳ್ತಾ ಇದ್ದೀನಿ. ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ನಿಮಗೆಲ್ಲ ಗೊತ್ತಿರುವಂತೆ ಬಹಳ ಅದ್ಭುತವಾಗಿರ್ತಕ್ಕಂಥ ಶಿವಪರಮಾತ್ಮನ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಲಿಂಗ ಇರುವಂತಹ ಒಂದು ಕ್ಷೇತ್ರ ಅದು ಶ್ರೀಶೈಲ. ಆ ಶ್ರೀಶೈಲದ ಅಡವಿಯಲ್ಲಿ, ಅಂದರೆ ಅಲ್ಲಿನ ಒಂದು ಅರಣ್ಯ ಪ್ರದೇಶದಲ್ಲಿ ಒಂದು ವಿಶೇಷ ಅದ್ಭುತವಾಗಿರ್ತಕ್ಕಂಥ ಸ್ಥಳದಲ್ಲಿ ಇಷ್ಟಕಾಮೇಶ್ವರಿ ಅನ್ನುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿ ನೆಲೆಸಿದ್ದಾಳೆ.
ಎಷ್ಟು ಅದ್ಭುತವಾಗಿರ್ತಕ್ಕಂಥ ರೂಪ ಅಂದರೆ, ಆ ದೇವಿಯನ್ನು ನಾವು ಒಂದು ಸಲ ಸ್ಮರಿಸ್ಕೊಂಡು ದೇವಿಯನ್ನು ಕುರಿತು ನಾವು ಏನಾದರೂ ವಿಶೇಷವಾಗಿರ್ತಕ್ಕಂಥ ಆ ಸಿದ್ಧಿ ಜಪವನ್ನು ಮಾಡ್ಕೊಂಡ್ಬಿಟ್ರೆ, ಸಿದ್ಧಿಯನ್ನು ಮಾಡ್ಕೊಂಡ್ಬಿಟ್ರೆ ಆ ದೇವಿ ಡೈರೆಕ್ಟಾಗಿ ಬಂದು ನಮ್ಮ ಜೀವನದಲ್ಲಿ ಆಗಬೇಕಾಗಿರ್ತಕ್ಕಂಥ ಒಳ್ಳೊಳ್ಳೆಯ ಒಂದು ಅನುಗ್ರಹವನ್ನು ಮಾಡಿಕೊಡುವಂತಹ ಇಷ್ಟಕಾಮೇಶ್ವರಿ ದೇವಿ, ಶಿವನ ಪತ್ನಿಯಾಗಿರ್ತಕ್ಕಂಥ ಶ್ರೀ ಸ್ವಾಮಿ ಮಲ್ಲಿಕಾರ್ಜುನ ಸ್ವಾಮಿಯ ಪತ್ನಿಯಾಗಿರ್ತಕ್ಕಂಥ ಇಷ್ಟಕಾಮೇಶ್ವರಿ ದೇವಿ. ಈ ಇಷ್ಟಕಾಮೇಶ್ವರಿ ದೇವಿ ನಮ್ಮ ಜೀವನದಲ್ಲಿ ಒಂದು ವ್ಯಾಪಾರ ಇರ್ಬೋದು, ವ್ಯವಹಾರ ಇರ್ಬೋದು, ಆರೋಗ್ಯ ಇರ್ಬೋದು, ಮಕ್ಕಳಿಗೆ ಓದಿರ್ಬೋದು, ಗಂಡ ಹೆಂಡತಿ ಜಗಳ ಇರ್ಬೋದು, ಇಂಥದ್ದನ್ನೆಲ್ಲ ತೆಗೆಯುವಂಥ, ಇಂಥದ್ದನ್ನೆಲ್ಲ ಕೊಡುವಂತಹ, ಒಳ್ಳೊಳ್ಳೆ ಯೋಗವನ್ನು ಕೊಡುವಂತಹ, ಈ ಜಗಳ ಇನ್ನೊಂದು ಮತ್ತೊಂದು ಇರುವ ಕಡೆ ಎಲ್ಲವನ್ನು ಸರಿ ಮಾಡಿ ಅಲ್ಲಿ ಅನುಕೂಲವನ್ನು ಮಾಡಿಕೊಡುವಂಥ ದೇವಿ ಇಷ್ಟಕಾಮೇಶ್ವರಿ ಮಹಾಶಕ್ತಿ ದೇವಿ. ಈ ದೇವಿಯ ಒಂದು ಸಿದ್ಧಿ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ತಂತ್ರಸಾರ ಗ್ರಂಥದಲ್ಲಿ ಈ ಇಷ್ಟಕಾಮೇಶ್ವರಿ ದೇವಿಯ ಸಿದ್ಧಿಯನ್ನು ಕೊಟ್ಟಿದ್ದಾರೆ. ಹಸಿರು ಒಂದು ಪಂಚೆಯನ್ನು ಉಟ್ಕೊಂಡು, ಅಥವಾ ಹೆಂಗಸರಾದರೆ ಹಸಿರು ಬಟ್ಟೆಯನ್ನು ಹಾಕ್ಕೊಂಡು, ಹಸಿರು ಬಳೆಯನ್ನು ಹಾಕ್ಕೊಂಡು, ಗಂಡಸರಾದರೆ ಹಸಿರು ಕಂಕಣವನ್ನು ಕಟ್ಕೊಂಡು, ತಮ್ಮ ಹಣೆಯಲ್ಲಿ ಹಸಿರು ತಿಲಕವನ್ನು ಇಟ್ಕೊಂಡು ಇಷ್ಟಕಾಮೇಶ್ವರಿ ದೇವಿಯ ಮಹಾಮಂತ್ರವನ್ನು ಮಧ್ಯರಾತ್ರಿಯಲ್ಲಿ ಅಂದರೆ ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ಬೆಳಗಿನ ಜಾವದ ತನಕ ಇರುವಂಥ ಸಮಯದಲ್ಲಿ ಆ ಒಂದು ಮಂತ್ರಜಪವನ್ನು ಮಾಡಿಕೊಳ್ಳೋದು ಇಂತಿಷ್ಟು ದಿನಗಳು ಅಂತ ಹೇಳಿ ಇರುತ್ತೆ. ಅಂತಹ ದಿನಗಳಲ್ಲಿ ಗುರುಗಳಿಂದ ಉಪದೇಶವನ್ನು ಪಡ್ಕೊಂಡು ಮಾಡುವಂತಹ ಇಷ್ಟಕಾಮೇಶ್ವರಿಯ ಒಂದು ಸಿದ್ಧಿ ಇದೆಯಲ್ಲ, ಅದು ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಆರೋಗ್ಯ, ಅನುಕೂಲ, ಅಭಿವೃದ್ಧಿ, ನೀವು ಏನು ಇಷ್ಟಪಟ್ಟಿರ್ತೀರ ಅದು ನಿಮಗೆ ಸಿದ್ಧಿಸುವಂಥ ಒಂದು ಮಹಾಶಕ್ತಿ ಇರುತ್ತೆ. ನಮಗೆ ಇಂಥದ್ದು ಬೇಕು ಅಂತ ಇರುತ್ತೆ ಮನಸ್ಸಲ್ಲಿ, ಅದನ್ನು ನೀವು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಎನರ್ಜಿ ಬೇಕಾಗತ್ತೆ. ಆ ಎನರ್ಜಿನೇ ಇಷ್ಟಕಾಮೇಶ್ವರಿ ದೇವಿ. ನಿಮಗೆ ಈ ಒಂದು ದೇವಿಯ ಸಂಪೂರ್ಣ ಅನುಗ್ರಹ ಬೇಕು, ಅನುಕೂಲ ಬೇಕು, ಆ ದೇವಿಯನ್ನು ನಾವು ದರ್ಶನ ಮಾಡಬೇಕು ಅಂದರೆ ನೀವು ಶ್ರೀಶೈಲಕ್ಕೆ ಹೋದರೆ ನಿಮಗೆ ಅಡವಿಯಲ್ಲಿ ಆ ದೇವಿ ದರ್ಶನ ಆಗುತ್ತೆ. ಆ ದೇವಿಯ ಒಂದು ಸಿದ್ಧಿ ಬೇಕು ಅಂತ ಹೇಳಿದ್ರೆ ನಮ್ಮ ಬಳಿ ಬಂದಾಗ ಅದರ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ಕೊಟ್ಟು ನಿಮಗೆ ಯಾವ ಥರ ಕೂತ್ಕೋಬೇಕು, ಎಲ್ಲಿ ಕೂತ್ಕೋಬೇಕು, ಯಾವ ಸಮಯದಲ್ಲಿ, ಯಾವ ಒಂದು ವಿಧಾನದಲ್ಲಿ, ಯಾ ಏನದು ಮೂಲಮಂತ್ರ, ಯಾವ ಥರ ಇರ್ತಾಳೆ ದೇವಿ, ಈ ಥರದ್ದೆಲ್ಲವನ್ನು ನಿಮಗೆ ವಿವರಣೆ ಮಾಡಿ ವಿಶೇಷವಾಗಿ ಆ ಇಷ್ಟಕಾಮೇಶ್ವರಿ ಸಿದ್ಧಿಯನ್ನು ಕೊಡ್ತಾ ಇದ್ದೀವಿ. ನಿಮಗೇನಾದರೂ ಈ ಒಂದು ಸಿದ್ಧಿಯನ್ನು ತಗೋಬೇಕು, ನಿಮ್ಮ ಜೀವನದಲ್ಲಿ ಅನುಕೂಲ ಮಾಡ್ಕೋಬೇಕು ಅಂತ ಹೇಳಿದರೆ ನೀವು ಖಂಡಿತ ನಮ್ಮ ಒಂದು ಕಚೇರಿಯನ್ನು ಸಂಪರ್ಕ ಮಾಡಿ ಅದ್ಭುತವಾಗಿರ್ತಕ್ಕಂಥ ದೇವಿಯ ಒಂದು ಅನುಕೂಲ ಅನುಗ್ರಹವನ್ನು ಪಡ್ಕೊಳ್ಳಿ. ನಮಸ್ಕಾರ.